Protect and defend the Constitution of the United
ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಯುಗ ಶುರುವಾಗಿದೆ. ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಟ್ರಂಪ್ ಸೋಮವಾರ ಅಧಿಕಾರ ಸ್ವೀಕರಿಸಿದ್ದಾರೆ. ಶ್ವೇತಭವನಕ್ಕೆ ಕಾಲಿಡುತ್ತಲೇ ಹಲವು ನಿರ್ಧಾರಗಳನ್ನು ಟ್ರಂಪ್ ತೆಗೆದುಕೊಂಡಿದ್ದು, ನಿರ್ಗಮಿತ ಅಧ್ಯಕ್ಷ ಜೋ ಬೈಡನ್ ಹೊರಡಿಸಿದ ಡಜನ್ ಗಟ್ಟಲೆ ನಿರ್ದೇಶನಗಳನ್ನು ರದ್ದುಗೊಳಿಸಿದ್ದಾರೆ. ಪ್ರಮುಖವಾಗಿ ಪ್ಯಾರಿಸ್ ಒಪ್ಪಂದ ಹಾಗೂ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೊರಬರುವ ಘೋಷಣೆಯನ್ನ ಟ್ರಂಪ್ ಮಾಡಿದ್ದಾರೆ. ಸುಮಾರು ಎಂಬತ್ತು ಕಾರ್ಯಕಾರಿ ಆದೇಶಗಳಿಗೆ ಟ್ರಂಪ್ ಅಧಿಕಾರ ವಹಿಸಿಕೊಂಡ ಮೊದಲ ದಿನವೇ ಸಹಿ ಹಾಕಿದ್ದಾರೆ. ಅದಲ್ಲದೆ ಅಮೆರಿಕದಲ್ಲಿ ಇನ್ಮುಂದೆ ಪುರುಷ ಮತ್ತು ಮಹಿಳೆಯರು ಮಾತ್ರ ಇರಲಿದ್ದಾರೆ ಎಂಬ ಆದೇಶವನ್ನ ಕೂಡ ಟ್ರಂಪ್ ಹೊರಡಿಸಿದ್ದು, ವಲಸಿಗರಿಗೂ ಶಾಕ್ ನೀಡಿದ್ದಾರೆ. ಮಿಸ್ಟರ್ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಆಟ ಶುರು. ಮೊದಲ ದಿನವೇ ಎಂಬತ್ತಕ್ಕೂ ಹೆಚ್ಚು ಆದೇಶಗಳಿಗೆ ಸಹಿ. ಹೌದು, ವಾಷಿಂಗ್ಟನ್ ಡಿಸಿಯ ಕ್ಯಾಪಿಟಲ್ ಒನ್ ಅರೇನಾದಲ್ಲಿ ಪ್ರಮಾಣವಚನ ಸ್ವೀಕರಿಸಿ ಮೊದಲ ಆದೇಶಕ್ಕೆ ಸಹಿ ಹಾಕಿದ್ರು. ಎಲ್ಲ ಫೆಡರಲ್ ಉದ್ಯೋಗಿಗಳು ಫುಲ್ ಟೈಮ್ ಕಚೇರಿಗೆ ಬರುವುದನ್ನ ಕಡ್ಡಾಯಗೊಳಿಸುವ ಆದೇಶಕ್ಕೆ ಟ್ರಂಪ್ ತಮ್ಮ ಮೊದಲ ಸಹಿಯನ್ನ ಹಾಕಿದ್ರು. ಅದಲ್ಲದೆ ಈ ಹಿಂದಿನ ಡೆಮಾಕ್ರೆಟಿಕ್ ಸರ್ಕಾರದ ಮಹತ್ವದ ತೀರ್ಪುಗಳನ್ನ ರದ್ದುಗೊಳಿಸುವ ಎಂಬತ್ತು ಕಾರ್ಯಕಾರಿ ಆದೇಶಗಳಿಗೆ ಟ್ರಂಪ್ ಸಹಿ ಹಾಕಿದ್ದಾರೆ. ಹೊಸ ಫೆಡರಲ್ ನಿಯಮಗಳನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿ ಆರರ ಗಲಭೆಕೋರರ ವಿರುದ್ಧ ದಾಖಲಾಗಿದ್ದ ಎಲ್ಲಾ ಪ್ರಕರಣಗಳನ್ನ ಕೈಬಿಟ್ಟಿದ್ದಾರೆ. ಪ್ರಮುಖವಾಗಿ ಅಮೆರಿಕದಲ್ಲಿ ಜನ್ಮಸಿದ್ಧ ಪೌರತ್ವವನ್ನ ನಿಷೇಧಿಸುವ ಆದೇಶಕ್ಕೆ ಕೂಡ ಟ್ರಂಪ್ ಸಹಿ ಹಾಕಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಜನ್ಮಸಿದ್ಧ ಪೌರತ್ವದ ಹಕ್ಕಿಗೆ ಟ್ರಂಪ್ ತಿಲಾಂಜಲಿ. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಬೆನ್ನಲ್ಲೇ ಅಮೆರಿಕದ ಸುವರ್ಣ ಯುಗ ಶುರುವಾಗಿ ಎಂದೇಳಿ ಅಮೆರಿಕದಲ್ಲಿ ಜನ್ಮಸಿದ್ಧ ಪೌರತ್ವವನ್ನ ನಿಷೇಧಿಸುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಆದರೆ ಇದು ಅಮೆರಿಕದ ಸಂವಿಧಾನದ ಹದಿನಾಲ್ಕನೇ ತಿದ್ದುಪಡಿಗೆ ವಿರುದ್ಧವಾಗಿದೆ. ಇನ್ಮುಂದೆ ಅಮೆರಿಕದಲ್ಲಿ ಜನಿಸಿದ ಅಕ್ರಮ ವಲಸಿಗರ ಮಕ್ಕಳಿಗೆ ಫೆಡರಲ್ ಸರ್ಕಾರವು ಆಟೋಮ್ಯಾಟಿಕ್ ಆಗಿ ಜನ್ಮಸಿದ್ಧ ಪೌರತ್ವ ನೀಡುವುದಿಲ್ಲ, ಅಕ್ರಮ ವಲಸಿಗರ ಪರಿಶೀಲನೆ ಮತ್ತು ತಪಾಸಣೆಯನ್ನ ಹೆಚ್ಚಿಸಲಿದ್ದೇವೆ ಅಂತ ಹೇಳಿದ್ದಾರೆ. ಅದಲ್ಲದೆ ಅಮೆರಿಕದಲ್ಲಿ ವಿದೇಶಿ ಗ್ಯಾಂಗ್ ಮೆಂಬರ್ಗಳನ್ನ ಹಣಿಯಲು ಸಾವಿರದ ಏಳುನೂರ ತೊಂಬತ್ತೆಂಟರ ಯುದ್ಧ ಕಾಲದ ಕಾನೂನನ್ನ ಜಾರಿಗೊಳಿಸುವುದಾಗಿ ಟ್ರಂಪ್ ಹೇಳಿರುವುದು ಕುತೂಹಲವನ್ನ ಕೆರಳಿಸಿದೆ. ಪ್ಯಾರಿಸ್ ಒಪ್ಪಂದ WHOನಿಂದ ಹೊರಕ್ಕೆ. ಇನ್ನು ಡೊನಾಲ್ಡ್ ಟ್ರಂಪ್ ಅಮೆರಿಕದಲ್ಲಿ ರಾಷ್ಟ್ರೀಯ ಇಂಧನ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ್ದು, ಎರಡ್ ಸಾವಿರದ ಹದಿನೈದರ ಪ್ಯಾರಿಸ್ ಒಪ್ಪಂದದಿಂದ ಹಿಂದೆ ಸರಿಯುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಅಲಾಸ್ಕಾದಲ್ಲಿ ತೈಲ ಮತ್ತು ಅನಿಲ ಅಭಿವೃದ್ಧಿಯನ್ನ ಉತ್ತೇಜಿಸುವ ಆದೇಶಕ್ಕೂ ಟ್ರಂಪ್ ಸಹಿ ಹಾಕಿದ್ದಾರೆ. ಇದರ ಜೊತೆ ಕೋವಿಡ್ನ ಅಸಮರ್ಪಕ ನಿರ್ವಹಣೆಯ ಕಾರಣಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಮೆರಿಕ ಹೊರಬಂದಿದೆ. ಇದು ವಿಶ್ವ ಆರೋಗ್ಯ ಸಂಸ್ಥೆಗೆ ದೊಡ್ಡ ಹೊಡೆತವನ್ನ ನೀಡಲಿದ್ದು, ಡಬ್ಲ್ಯೂಎಚ್ಒನ ಬಹುತೇಕ ಆದಾಯಕ್ಕೆ ಕೊಕ್ಕೆ ಬೀಳಲಿದೆ. ಇದರ ಜೊತೆ ಟಿಕ್ ಟಾಕ್ ಮೇಲಿನ ನಿಷೇಧವನ್ನ ಕನಿಷ್ಠ ಎಪ್ಪತ್ತೈದು ದಿನ ಮುಂದೂಡುವ ಆದೇಶಕ್ಕೆ ಟ್ರಂಪ್ ಸಹಿ ಹಾಕಿದ್ದಾರೆ. ಅದಲ್ಲದೆ ವಿದೇಶಿ ವಸ್ತುಗಳ ಮೇಲಿನ ತೆರಿಗೆಯನ್ನ ಹೆಚ್ಚಿಸಿದ್ದಾರೆ.
ಜನವರಿ ಆರರ ಗಲಭೆಕೋರರಿಗೆ ಸಿಕ್ತು ಕ್ಷಮೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿ ಆರರಂದು ನಡೆದ ಗಲಭೆಗೆ ಸಂಬಂಧಿಸಿದಂತೆ ಬಂಧಿತರಾದ ಬಹುತೇಕ ಎಲ್ಲರ ವಿರುದ್ಧದ ಕ್ರಿಮಿನಲ್ ಆರೋಪಗಳನ್ನು ಕೈಬಿಡುವ ಆದೇಶಕ್ಕೆ ಟ್ರಂಪ್ ಮೊದಲ ದಿನ ಸಹಿ ಹಾಕಿದ್ದಾರೆ. ಈ ಬಗ್ಗೆ ತಮ್ಮ ಚುನಾವಣಾ ಪ್ರಚಾರದ ಸಮಯದಲ್ಲಿಯೇ ಭರವಸೆ ನೀಡಿದ್ರು. ಟ್ರಂಪ್ ಅವರ ಈ ಆದೇಶದಿಂದ ತೀವ್ರ ಬಲಪಂಥೀಯ ಪ್ರೌಡ್ ಬಾಯ್ಸ್ ಮತ್ತು ಓತ್ ಕೀಪರ್ಸ್ ಸಂಘಟನೆಗಳ ಹದಿನಾಲ್ಕು ಸದಸ್ಯರ ಶಿಕ್ಷೆಯನ್ನ ಕಡಿತಗೊಳಿಸುತ್ತೆ. ಅವರಲ್ಲಿ ಕೆಲವರು ದೇಶದ್ರೋಹದ ಪಿತೂರಿಯ ಆರೋಪ ಹೊತ್ತಿದ್ದಾರೆ. ಇದರ ಜೊತೆ ಮೆಕ್ಸಿಕೋ ಕಾಲುವೆಗೆ ಹೊಸ ಹೆಸರನ್ನ ಇಟ್ಟಿದ್ದು, ಪನಾಮ ಕಾಲುವೆ ಮರುವಶಪಡಿಸಿಕೊಳ್ಳುವ ಆದೇಶ ನೀಡಿದ್ದಾರೆ. ಜೊತೆಗೆ ದಕ್ಷಿಣದ ಗಡಿಯಲ್ಲಿ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿದ್ದಾರೆ. ಅಮೆರಿಕದಲ್ಲಿ ಇನ್ಮುಂದೆ ಎರಡೇ ಲಿಂಗ. ಇನ್ನು ಅಮೆರಿಕ ಎಲ್ಲಾ ಫೆಡರಲ್ ನೌಕರರು ತಕ್ಷಣದಿಂದಲೇ ಕಚೇರಿಗೆ ಮರಳಬೇಕಂತ ಆದೇಶಿಸಿದ್ದು, ಎಲ್ಲ ಸರ್ಕಾರಿ ಸಂಸ್ಥೆಗಳಿಗೆ ನೇಮಕಾತಿಯನ್ನ ಸ್ಥಗಿತಗೊಳಿಸಲು ಟ್ರಂಪ್ ಆದೇಶವನ್ನ ನೀಡಿದ್ದಾರೆ. ಇನ್ನು ಅಮೆರಿಕದಲ್ಲಿ ಇನ್ಮುಂದೆ ಕೇವಲ ಎರಡು ಲಿಂಗಗಳನ್ನ ಮಾತ್ರ ಗುರುತಿಸುತ್ತೆ ಅಂತ ಹೇಳಿದ್ದು, ಪುರುಷ ಮತ್ತು ಸ್ತ್ರೀ ಲಿಂಗಗಳು ಮಾತ್ರ ಅಧಿಕೃತ ಅಂತ ಹೇಳಿದ್ದಾರೆ. ಇದು ತೃತೀಯ ಲಿಂಗಿಗಳಿಗೆ ಸಮಸ್ಯೆಯನ್ನ ಸೃಷ್ಟಿಸಲಿದೆ ಎನ್ನಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಬೈಡನ್ ಸರ್ಕಾರ ನೀಡಿದಂತಹ ಡಜನ್ಗಟ್ಟಲೆ ಆದೇಶಗಳನ್ನು ಟ್ರಂಪ್ ರದ್ದುಗೊಳಿಸಿದರು. ಮಸ್ಕ್ ನೇತೃತ್ವದ ಡೋಗ್ ಇನ್ನು ಅಧಿಕೃತ. ಇದರ ಜೊತೆ ಅಮೆರಿಕದ ಸರ್ಕಾರಿ ದಕ್ಷತೆ ಇಲಾಖೆಯನ್ನ ಪ್ರಾರಂಭಿಸುವ ಆದೇಶಕ್ಕೂ ಟ್ರಂಪ್ ಸಹಿ ಹಾಕಿದ್ದಾರೆ. ಯುಎಸ್ ಸರ್ಕಾರದಲ್ಲಿ ಅನಗತ್ಯ ಹುದ್ದೆಗಳನ್ನು ಕಡಿತಗೊಳಿಸಲು ಡೋಜ್ ಎಂಬ ಇಲಾಖೆಯನ್ನ ಸ್ಥಾಪಿಸಲಾಗಿದ್ದು, ಇದಕ್ಕೆ ಟೆಸ್ಲಾ ಮುಖ್ಯಸ್ಥ ಎಲಾನ್ ಮಸ್ಕ್ ಮುಖ್ಯಸ್ಥ ಆಗಿದ್ದಾರೆ. ಮುಕ್ಕಾಲು ಭಾಗದಷ್ಟು ಫೆಡರಲ್ ಸರ್ಕಾರಿ ಉದ್ಯೋಗಗಳನ್ನು ಕಡಿತಗೊಳಿಸುವ ಉದ್ದೇಶದಿಂದ ಈ ಡೋಜ್ ಅನ್ನ ರಚಿಸಲಾಗಿದೆ. ಇದರ ರಚನೆ ಬೆನ್ನಲ್ಲೇ ಭಾರತದ ವಿವೇಕ್ ರಾಮಸ್ವಾಮಿ ಡೋಜ್ನಿಂದ ಹೊರಬಂದಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷರಾದ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಹಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಇದು ಅಮೆರಿಕ ಹಾಗೂ ಜಾಗತಿಕ ಮಟ್ಟದಲ್ಲಿ ಭಾರೀ ಪ್ರಭಾವ ಬೀರಲಿದ್ದು, ಮುಂದಿನ ನಾಲ್ಕು ವರ್ಷದಲ್ಲಿ ಟ್ರಂಪ್ ಏನೆಲ್ಲ ಬದಲಾವಣೆಗಳನ್ನು ತರಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ.